Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಏನೇನಾಗುತ್ತೆ ಅಂತ. ಇವತ್ತು ಶನಿವಾರ ಇರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ನಾನು ಊರಿಂದ ಬಂದ ಮೇಲೆ ಕ್ಲೀನೇ ಮಾಡಿರಲಿಲ್ಲ, ಎಲ್ಲ ಹಾಗೇ ಇತ್ತು. ಗ್ಯಾಸ್ ಎಲ್ಲ ತುಂಬಾ ಹೊಲಸಾಗ್ಬಿಟ್ಟಿತ್ತು. ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು ಅಂತ ಬೆಳಗ್ಗೆನೇ ಎದ್ದು ನಮ್ಮ ಯಜಮಾನ್ರಿಗೆ ಬುತ್ತಿ ಅದು ಎಲ್ಲ ಕಟ್ಟಿ, ಆಮೇಲೆ ನಮ್ಮ ಚಿನ್ನಿನೂ ಎದ್ಲು, ಅವಳಿಗೂ ಹಾಲು ಕೊಟ್ಟು ಅವಳನ್ನು ಮಲಗಿಸಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿದೆ. ನೋಡಿ ನಮ್ಮ ಕೌಶಿಕ್ನ ಆಟ ಆಡ್ತಾ ಇದ್ದ, ಅವನು ಕರ್ಕೊಂಡು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೋಬೇಕು ಅಂತ ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡೆ. ಆಮೇಲೆ ಎಲ್ಲ ಕೆಲಸ ಆದಮೇಲೆ ಕಲ್ಲು ತೊಳಿಬೇಕಿತ್ತು. ಇವತ್ತು ಹುಣ್ಣಿಮೆ ಇರೋದ್ರಿಂದ ರಕ್ಷಾಬಂಧನ, ಹಾಗಾಗಿ ನಮ್ಮ ಚಿನ್ನಿ ಮೊದಲನೇ ಸಾರಿ ರಕ್ಷಾ ಕಟ್ತಾ ಇದ್ದಾಳೆ ಅವ್ರ ಅಣ್ಣಗೆ. ನಮ್ಮ ಕೌಶಿಕ ಮೊನ್ನೆನೇ ಅವ್ರ ಅಕ್ಕಾರು ಕಟ್ಟಿ ಕಳಿಸಿದ್ರು ಊರಿಗೆ ಬರುವಾಗ ಬೆಂಗಳೂರಿಗೆ. ಇನ್ನೇ ಮತ್ತೆ ಒಂದು ನಾಲ್ಕು ತಿಂಗಳಾಗುತ್ತೆ, ಬರೋಕ್ಕಾಗಲ್ಲ ಅವರು ಅಂತ ಹೇಳಿ ಬಂದು ಆಮೇಲೆ ಆವಾಗಲೇ ಕಟ್ಟಿ ಕಳಿಸಿದ್ರು ಅವರು. ಇವಳನ್ನು ಹುಣ್ಣಿಮೆ ದಿನ ಕಟ್ಟಿಸೋಣ ಅಂತ ಹೇಳಿ ಬೇಡ ಅಂತ ಅಲ್ಲಿ ಕಟ್ಟಿಸ್ಲಿಲ್ಲ, ಇವತ್ತು ಕಟ್ಟಿಸ್ತಾ ಇದ್ದೀವಿ. ಹುಣ್ಣಿಮೆ ಇರೋದ್ರಿಂದ ಇವತ್ತು ಕಟ್ಟಿಸ್ಬೇಕು ಅವನಿಗೆ. ರಕ್ಷಾ ಅದು ಎಲ್ಲ ತೊಗೊಂಡು ಬರ್ತಾನೆ ಅಂತ ಹೇಳಿದ್ದಾರೆ ಯಜಮಾನ್ರು. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೋಬೇಕು ನಾನು. ಮತ್ತು ನೈಟು ಅಡುಗೆ ಅದೆಲ್ಲ ಮಾಡಿ ಇವ್ರಿಗೆ ರಕ್ಷಾಬಂಧನ ಮಾಡಿಸ್ಬೇಕು ಅಂತ ಹೇಳಿ ಎಲ್ಲ ಕೆಲಸನೂ ಮಾಡಿಕೊಂಡೆ. ಕೆಲಸ ಮುಗಿದ್ಮೇಲೆ ನಮ್ಮ ಚಿನ್ನಿದು ತಲೆ ಸ್ನಾನ ಮಾಡಿಸಿ ಮತ್ತು ನಮ್ಮ ಕೌಶಿಕಂದು ತಲೆ ಸ್ನಾನ ಮಾಡಿಸಿದೆ. ಅವಳದು ತಲೆ ಸ್ನಾನ ಮಾಡಿಸಿ ಆಮೇಲೆ ಸ್ವಲ್ಪ ಬಿಸಿಲಿಗೆ ಕರ್ಕೊಂಡು ಹೋದೆ. ಮೇಲೆ ಬಟ್ಟೆ ಅದನ್ನೆಲ್ಲ ತೊಳೆದಾಕಿದ್ದೆ. ಇವಾಗಲೇ ಸ್ವಲ್ಪ ಶೀತ ಆಗಿದೆ ಅವಳಿಗೆ, ಹಾಗಾಗಿ ಭಾಳ ದಿನ ಆಯಿತು ಎರೆದೇ ಇಲ್ಲ. ಅದಕ್ಕೆ ಬೇಗ ಒಂದು ಸ್ವಲ್ಪ ಬಿಸಿಲಿಗೆ ಕರ್ಕೊಂಡು ಹೋಗೋಣ ಅಂತ ಬಿಸಿಲಲ್ಲಿ ಹೋಗಿ ಇದನ್ನು ಮಾಡಿಕೊಂಡು ಬಂದೆ.
ಅವಳೊಂದು ಸ್ವಲ್ಪ ಬಿಸಿಲಲ್ಲಿ ಇದನ್ನು ಮಾಡ್ಕೊಂಡು ಬಂದು ಕುಂದರ್ಸ್ಕೊಂಡು ಬಂದು ಆಮೇಲೆ.
ಅವಳು ಮಲಗಿದ್ಲು. ಅವಳಿಗೆ ಒಂದು ಸ್ವಲ್ಪ ಔಷಧಿ ಅದೆಲ್ಲ ಹಾಕಿ ಅವಳನ್ನು ಮಲಗಿಸಿ ನಾನು ಕಲ್ಲು ಅದೆಲ್ಲ ತೊಳಿತಾ ಇದ್ದೆ. ನಮ್ಮ ಕೌಶಿಕ್ ನನಗೆ ಹೆಲ್ಪ್ ಮಾಡ್ತಾಯಿದ್ದ. ಅವ್ನು ಕರ್ಕೊಂಡೆ, ಅವನು ಮಲಗಲಿಲ್ಲ ಇನ್ನೂ, ಅವನು ಆಟ ಆಡ್ತಾಯಿದ್ದ. ಅವಳಷ್ಟೇ ಮಲಗಿದ್ಲು. ಕಲ್ಲು ಅದು ಎಲ್ಲ ತೊಳ್ಕೊಂಡು ಬಾತ್ರೂಮ್ ಅದೆಲ್ಲ ತೊಳೆದ್ಬಿಟ್ಟೆ. ಬಾತ್ರೂಮ್ ಅದೆಲ್ಲ ತೊಳೆದಿರಲಿಲ್ಲ. ಮೊನ್ನೆ ಎರಡು ದಿನಕ್ಕೊಮ್ಮೆ ತೊಳಿತೀನಿ ನಾನು, ಆದರೆ ಎರಡು ದಿನ ಆಗಿತ್ತು ತೊಳಿಲೇ ಇಲ್ಲ. ಆಮೇಲೆ ನಮ್ಮ ಚಿನ್ನಿ ಎದ್ಲು, ಅವಳ ಜೊತೆ ಸ್ವಲ್ಪ ಆಟ ಆಡಿಕೊಂಡು ಅವಳನ್ನು ಆಟ ಆಡಿಸಿ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಆಮೇಲೆ ಸಾಯಂಕಾಲ ದೀಪ ಅದು ಎಲ್ಲ ಹಚ್ಚಬೇಕಾಗಿತ್ತು. ಇವಳನ್ನು ಮಲಗಿಸಿದರೆ ನನ್ನ ಕೆಲಸ ಆರಾಮಾಗುತ್ತೆ ಅಂತ ಹೇಳಿ ಅವಳೊಂದು ಸ್ವಲ್ಪ ಆಟ ಆಡಿಸಿ ಅವಳಿಗೊಂದು ಸ್ವಲ್ಪ ತಿನ್ನಿಸಿ ಅವಳನ್ನು ಮಲಗಿಸ್ತಿದ್ದೆ. ಮಲಗಿಸಿದ ಮೇಲೆ ಅವಳನ್ನು ಮಲಗಿಸಿ ಸಾಯಂಕಾಲ ಆಯಿತು. ಹಾಗೆ ದೇವ್ರ ಮುಂದೆ ದೀಪ ಅದು ಎಲ್ಲ ಹಚ್ಚಿ ಅವಳಾಗ ಆಟ ಆಡ್ತಾಯಿದ್ಲು. ಅವಳು ಕುತ್ಕೊಂಡು ಅವಳನ್ನು ಆಟ ಆಡಿಸ್ಕೊತಾನೆ ನಮ್ಮ ಕೌಶಿಕ ಆಟ ಆಡಿಸ್ತಾ ಇದ್ದ, ನಮ್ಮಮ್ಮ ಕುತ್ಕೊಂಡಿದ್ರು. ಹಾಗೆ ಬಾಗಿಲಿಗೆ ಇವತ್ತು ಹುಣ್ಣಿಮೆ ಇರೋದ್ರಿಂದ ಬಾಗಿಲಲ್ಲಿ ದೀಪ ಅದು ಎಲ್ಲ ಹಚ್ಚಿದೆ. ಹಚ್ಚಿ ಅದೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ.
ಆಮೇಲೆ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡೆ. ಮತ್ತು ಯಜಮಾನ್ರು ನಾನು ಬರ್ತೀನಿ ಇರು ಅಂತ ಹೇಳಿದರು. ಆದರೆ ಬೇರೆ ಮಳೆ ಅಂತೂ ಸಿಕ್ಕಾಪಟ್ಟೆ ಆಗಿತ್ತು. ಸಿಕ್ಕಾಪಟ್ಟೆ ಮಳೆ ಆಗಿ ಅವ್ರಿಗೆ ಟ್ರಾಫಿಕ್ ಜಾಸ್ತಿ ಆಗಿ ಬರೋದು ಏಳುವರೆ ಆಯಿತು, ಅಷ್ಟೊತ್ತಿಗೆ ಬಂದರು. ಆಮೇಲೆ ಅವ್ರು ಬಂದ ಮೇಲೆ ಎಲ್ಲ ಮಾಡ್ಕೊಳೋಣ ಅಂತ ಹೇಳಿ ನಾನು ಹೆಂಗೂ ನಾಳೆ ರವಿವಾರವಲ್ಲ, ಅದಕ್ಕೆ ಏನು ಮಾಡೋಕೆ ಜಾಸ್ತಿ ಲಘು ಲಘು ಮಾಡಲಿಲ್ಲ, ಆರಾಮಾಗಿ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಎಲ್ಲ ದೀಪ ಅದು ಎಲ್ಲ ಹಚ್ಚಿ ಪೂಜೆಗೆ ಅದಕ್ಕೆಲ್ಲ ರೆಡಿ ಮಾಡೋಣ ಅಂತ ಹೇಳಿ ಕೂತ್ಕೊಂಡಿದ್ದೆ. ಯಜಮಾನ್ರು ಬಂದರು. ಅವ್ರು ಬಂದ ಮೇಲೆ ಕೌಶಿಕನ್ನ ರೆಡಿ ಮಾಡಿದೆ, ಮತ್ತು ನಮ್ಮ ಚಿನ್ನಿನೂ ರೆಡಿ ಮಾಡಿದೆ. ರೆಡಿ ಮಾಡಿ ಅವ್ರಿಗೆ ರಾಖಿ ಕಟ್ಟಿಸ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾನೆ ಅವನು. ಇವಳಿಗೂ ಫುಲ್ ಖುಷಿ ಬಂದುಬಿಟ್ಟಿದೆ. ಹಾಗೆ ನಮ್ಮ ಯಜಮಾನ್ರು ಅವನಿಗೆ ನೂರು ರೂಪಾಯಿ ಕೊಟ್ಟರು, ತಂಗಿ ಕೊಡು ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾರೆ ಇಬ್ಬರು. ಅವಳು ಜಗ್ತಾ ಇದ್ಲು, ಅದನ್ನೇ ಜಗ್ಗಿ ಜಗ್ಗಿ ಇದನ್ನು ಮಾಡ್ತಾಯಿದ್ಲು ಅವಳು. ಮೊದಲನೇ ಸಲ ಅವಳು ಕಟ್ತಾ ಇರೋದು ರಕ್ಷಾಬಂಧನ. ಅದೊಂದೇನೋ ಖುಷಿ. ನಮಗಂತೂ ಅಣ್ಣ ಇರಲಿಲ್ಲ, ನಮ್ಮ ಯಜಮಾನ್ರಿಗೆ ತಂಗಿ ಇರಲಿಲ್ಲ. ಅವ್ರು ಮೂರು ಜನ ಗಂಡು ಮಕ್ಕಳು ನಮ್ಮ ಯಜಮಾನ್ರು, ನಾವು ಇಬ್ಬರು ಹೆಣ್ಮಕ್ಳು. ನಮ್ಮ ಮನೆಯಲ್ಲಿ ನಮಗೆ ಅಣ್ಣ ತಮ್ಮ ಇರಲಿಲ್ಲ, ಅವ್ರಿಗೆ ಅಕ್ಕ ತಂಗಿಯರು ಇರಲಿಲ್ಲ. ನಮ್ಗೆ ಅದೊಂದು ಏನೋ ಖುಷಿ, ಇಬ್ರಿಗೂ ನಮ್ಮ ಮಕ್ಕಳಾದರೂ ಹುಟ್ಟಿದ್ರಲ್ಲ ನಮಗೆ ರಕ್ಷಾಬಂಧನ ಮಾಡೋಕ್ಕೆ ಅಂತ ಅದೊಂದು ಖುಷಿ ಇತ್ತು. ಅದಕ್ಕೆ ನಾವು ಜೋರಾಗಿ ಮಾಡಿದ್ವಿ ಇದು ರಕ್ಷಾಬಂಧನನ. ಹೆಂಗೆ ಮಾಡಿದ್ದೀವಿ ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಈ ಥರ ಎಲ್ಲ ಮನೆ ಕ್ಲೀನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ like, share, comment, please support ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.